ಹಾಯ್ ಹಲೋ ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ದೇವರ ಪೀಠಕ್ಕೆ ಬಳಸುವಂತಹ ರಕ್ತ ಭೂತಾಳೆ ಹಾಗೂ ಆಲ್ ಭೂತಾಳೆ ಮರದಂತಹ ವಿವರಗಳನ್ನು ನೋಡೋಣ ಗಾಯ್ಸ್. ಈ ಮರ ಬಂದು ಆಲ್ ಭೂತಾಳೆ ಫ್ರೆಂಡ್ಸ್. ಇದು ಬಂದು ಸಸ್ಯಾಹಾರಿ ದೇವರುಗಳ ಪೀಠಕ್ಕೆ ಬಳಸ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಲ್ ಭೂತಾಳೆ ಯಾವ ಥರ ಇರುತ್ತೆ ಅಂದರೆ ಈ ಥರ ಗುಡ್ಡಗಾಡು ಪ್ರದೇಶಗಳಲ್ಲಿ, ಬಂಡೆ ಸಂದಿಯಲ್ಲಿ, ನೀರಾವರಿ ಜಾಗದಲ್ಲಿ ಇರುತ್ತದೆ ಫ್ರೆಂಡ್ಸ್. ಇದು ಯಾವ ಥರ ಇರುತ್ತೆ ಅಂದರೆ ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ. ಇದು ಬೇಸಿಗೆ ಕಾಲ ಇರೋದ್ರಿಂದ ಎಲೆಗಳಿಲ್ಲ ಫ್ರೆಂಡ್ಸ್. ಕಾಯಿ ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಕಾಯಿ ಯಾವ ಥರ ಇದೆ ಅಂದರೆ ಫುಲ್ಲು ಗ್ರೀನ್ ಕಲರ್ ಕಾಯಿ ಇದೆ ಫ್ರೆಂಡ್ಸ್, ದಪ್ಪ ದಪ್ಪ ಇದೆ ಫ್ರೆಂಡ್ಸ್. ಹಾಗೆ ರಕ್ತ ಭೂತಾಳೆ ಮರವನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ರಕ್ತ ಭೂತಾಳೆ ಬಂದು ಫ್ರೆಂಡ್ಸ್ ಮಾಂಸಾಹಾರಿ ದೇವರುಗಳ ಪೀಠಕ್ಕೆ ಬಳಸ್ತಾರೆ ಫ್ರೆಂಡ್ಸ್. ರಕ್ತ ಭೂತಾಳೆ ಬಂದು ತುಂಬ ಸ್ಟ್ರಾಂಗ್ ಇರುತ್ತೆ ಫ್ರೆಂಡ್ಸ್. ಇದು ಬೇಸಿಗೆಗಾಲ ಆಗಿರೋದ್ರಿಂದ ಎಲೆ ಬಿಟ್ಟಿರಲಿಲ್ಲ ಗೈಸ್. ನೋಡಿ, ಈ ಥರ ಕಾಯಿನೂ ಬಿಟ್ಟಿದ್ದು ಸಹ. ಈ ಕಾಯಲ್ಲಿ ರೋಮ ರೋಮ ಥರನೇ ಇರುತ್ತೆ ಫ್ರೆಂಡ್ಸ್. ನೋಡಿ, ಇದು ಐದರಿಂದ ಆರು ಕಾಯಿಗಳನ್ನು ಬಿಡುತ್ತದೆ ಫ್ರೆಂಡ್ಸ್. ಈ ತರಹದ ಮರಗಳಲ್ಲಿ ಫ್ರೆಂಡ್ಸ್ ದೇವರು ವಾಸಿಯಾಗಿರುತ್ತಾನೆ ಎಂದು ಬ ಬಯಸುತ್ತಾರೆ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ.